ಪ್ರೀತಿಯ ಮುದ್ದು ಮಕ್ಕಳಿಗೆ Teja science and maths YouTube ಚಾನಲ್ಗೆ ಸ್ವಾಗತ. ಇಂದು ನಾವು ಗಣಿತ ಪ್ರಕಾಶ ಆರನೇ ತರಗತಿ ಕನ್ನಡ ಮಾಧ್ಯಮ ಭಾಗ ಎರಡರಲ್ಲಿ ಏಳನೇ ಅಧ್ಯಾಯ ಭಿನ್ನರಾಶಿಗಳು. ಈ ಪಾಠದಲ್ಲಿ ಪುಟ ಸಂಖ್ಯೆ ಮೂವತ್ತನ್ನು ಮಾಡೋಣ. ಲೆಕ್ಕಾಚಾರ ಮಾಡಿ. ಒಂದು ಸಂಖ್ಯೆ ರೇಖೆಯ ಮೇಲೆ ಹತ್ತನೇ ಒಂದು, ಹತ್ತನೇ ಮೂರು ಮತ್ತು ಐದನೇ ನಾಲ್ಕು ಉದ್ದದ ರೇಖೆಗಳನ್ನು ಎಳೆಯಿರಿ. ಇಲ್ಲೊಂದು ಸಂಖ್ಯೆ ರೇಖೆಯನ್ನು ಎಳಿಸಿದ ಮಕ್ಕಳೇ. ಈ ಒಂದು ಸಂಖ್ಯೆ ರೇಖೆಯಲ್ಲಿ ಏನು ಮಾಡಿದ ಅಂತಂದ್ರೆ ಸೊನ್ನೆಯಿಂದ ಒಂದರ ಮಧ್ಯದಲ್ಲಿ ಹತ್ತು ಸಮಭಾಗಗಳಾಗಿ ಮಾಡಿದ. ಇಲ್ಲಿ ಹತ್ತು ಯಾಕೆ ಮಾಡ್ಬೇಕಂತಂತ ಕೇಳಿದಾಗ ಇಲ್ಲಿ ಛೇದದಲ್ಲಿ ಎಷ್ಟಂದ್ರೆ ಹತ್ತು ಹತ್ತು ಮಾಡಿದ. ಅದರಿಂದ ಇಲ್ಲಿ ಏನು ಮಾಡ್ಬೇಕು, ಹತ್ತು ಮಾಡಬೇಕು. ಹತ್ತನೇ ಒಂದು ಅಂತದ, ಹತ್ತನೇ ಮೂರು ಅಂತ ಇಲ್ಲಿ ತೋರಿಸ್ಬೇಕಾಗ್ಯದ ಸಂಖ್ಯೆ ರೇಖೆ ಮೇಲೆ ಎಲ್ಲದ ಅಂತ. ನಾವೇನು ಮಾಡಬೇಕು, ಹತ್ತು ಸಮಭಾಗಗಳು ಮಾಡ್ಕೋಬೇಕು. ಮಾಡಿದ ನಂತರ ಮೊದಲನೇದು ಸೊನ್ನೆ, ಸೊನ್ನೆ ಆಗ ನಾನು ಒಂದು, ಇದು ಎಷ್ಟು ಹತ್ತು ಭಾಗಗಳವ. ಆದ್ದರಿಂದ ಹತ್ತನೇ ಒಂದು ಯಾವುದು ಇದು, ಈ ಭಾಗ ಏನಂದರೆ ಹತ್ತನೆಯ ಒಂದದಂತ ಈ ರೀತಿ ಗುರುತಿಸ್ಬೇಕು. ಆ ನಂತರ ಹತ್ತನೇ ಒಂದಾಗನ ಏನು ಇದು ಹತ್ತನೇ ಮೂರು, ಇದು ಹತ್ತನೇ ಒಂದು, ಹತ್ತನೇ ಎರಡು, ಇದು ಹತ್ತನೇ ಮೂರು, ಇಲ್ಲಿ ಹತ್ತನೇ ಮೂರು ಅಂತ ಬರಬೇಕು. ಈಗ ಇಲ್ಲಿ ಹತ್ತನೇ ಇದು ಹತ್ತನೇ ನಾಲ್ಕಿಲ್ಲ ರೀ, ಐದನೇ ನಾಲ್ಕು ಅಂತದ. ಇದು ಎಲ್ಲಿ ಗುರುತಿಸ್ಬೇಕಂತಂದ ಈಗ ನೋಡ್ರಿ, ಇದು ಹತ್ತನೇ ಮೂರು, ಹತ್ತನೇ ನಾಲ್ಕು, ಹತ್ತನೇ ಐದು, ಹತ್ತನೇ ಆರು, ಹತ್ತನೇ ಏಳು, ಹತ್ತನೇ ಎಂಟು ಅಂತಂದ್ರೆ ಇಲ್ಲಿ ಹತ್ತನೇ ಎಂಟು ಅಂತಂದಾಗ ಇದಕ್ಕೆ ನಾವು ಭಾಗಾಕಾರ ಮಾಡಿದಾಗ ಈ ಎರಡು ನಾಲ್ಕಲೆ ಎರಡು ಐದಲೆ ಅಂತಂದ್ರೆ ಎಷ್ಟು ಬಂತ್ರಿ, ನಾಲ್ಕು ಭಾಗಿಸು ಐದು, ಇದು ಎಷ್ಟು ಐದನೇ ನಾಲ್ಕು ಎಲ್ಲಿ ಬರ್ತದೆ ಅಂತಂದ್ರೆ ಇಲ್ಲಿ ಬರ್ತದೆ, ಐದನೇ ನಾಲ್ಕು ಅಂಬದು ಇಲ್ಲಿ ಬರ್ತದೆ. ಇದು ಒಂದನೇ ಪ್ರಶ್ನೆಯ ಉತ್ತರ. ಪುಟ ಸಂಖ್ಯೆ ಮೂವತ್ತೊಂದರಲ್ಲಿ ಎರಡನೇ ಪ್ರಶ್ನೆ, ನಿಮ್ಮ ಆಯ್ಕೆಯ ಇನ್ನೂ ಐದು ಭಿನ್ನರಾಶಿಗಳನ್ನು ಬರೆಯಿರಿ ಮತ್ತು ಅವುಗಳನ್ನು ಸಂಖ್ಯಾ ರೇಖೆಯ ಮೇಲೆ ಗುರುತಿಸಿ. ಒಂದನೇ ಪ್ರಶ್ನೆ ಯಾವ ರೀತಿ ಕೊಟ್ಟಿದ್ದಿಲ್ಲ ಮಕ್ಕಳೇ, ಅದೇ ರೀತಿ ಅದರಿ ಅದು ಅವ್ರು ಕೊಟ್ಟಿದ್ದು. ಈಗ ಏನು ಮಾಡ್ಬೇಕಂತಂದ್ರೆ ನಮ್ಮ ಆಯ್ಕೆ ಆಯ್ಕೆ ಮಾಡಿ ಐದು ಭಿನ್ನರಾಶಿಗಳು ಬರಬೇಕು ಮತ್ತು ಅದು ಬರೆದಂಥ ಐದು ಭಿನ್ನರಾಶಿಗಳು ಏನು ಮಾಡಬೇಕು, ಸಂಖ್ಯಾ ರೇಖೆ ಮೇಲೆ ಬರಿಬೇಕು. ಇಲ್ಲಿ ಐದು ಭಿನ್ನರಾಶಿಗಳನ್ನು ಬರ್ದಿನ ಮಕ್ಕಳೇ, ಒಂದು, ಎರಡು, ಮೂರು, ನಾಲ್ಕು, ಐದು. ಇದನ್ನು ಏನು ಮಾಡಬೇಕು, ಸಂಖ್ಯಾ ರೇಖೆ ಮೇಲೆ ಏನು ಮಾಡಬೇಕು, ಗುರುತಿಸ್ಬೇಕು ರೀ. ಎಲ್ಲಿ ಐದನೇ ನಾಲ್ಕು ಬರ್ತಂತ. ಇಲ್ಲಿ ಐದನೇ ನಾಲ್ಕು ಅಂತಂದ್ರೆ ಸೊನ್ನೆಯಿಂದ ಒಂದರ ಮಧ್ಯದಲ್ಲಿ ಐದು ಸಮಭಾಗಗಳು ಮಾಡ್ಕೋಬೇಕ್ರಿ. ಅಳತೆ ಪಟ್ಟಿಯಿಂದ ಇದನ್ನು ಅಂಬೋದು ಪೆನ್ಸಿಲಿಂದ ಇಳಿಸ್ಬೇಕು ಮಕ್ಕಳೇ. ಪೆನ್ಸಿಲಿಂದ ಇಳಿಸಿ ಇದು ಸೊನ್ನೆ ಎಂಬುದು ಪೆನ್ಸಿಲಿಂದ ಬರಬೇಕು, ಒಂದು ಎಂಬುದು ಪೆನ್ಸಿಲಿಂದ ಬರಬೇಕು. ಇದರಲ್ಲಿ ಐದು ಸಮಭಾಗಗಳು ಮಾಡಬೇಕು. ಒಂದೊಂದು ಸೆಂಟಿಮೀಟ್ರ್ ಅಂತರ ಅದ ಇದು, ಅದು ಒಂದೊಂದು ಸೆಂಟಿಮೀಟ್ರ್ ಅಂತರದಿಂದ ಏನು ಮಾಡ್ಬೇಕು, ಐದು ಸಮಭಾಗಗಳಿಗೆ ಮಾಡಬೇಕು. ಇದು ಐದನೇ ಒಂದು, ಐದನೇ ಎರಡು, ಐದನೇ ಮೂರು, ಐದನೇ ನಾಲ್ಕು. ಇಲ್ಲಿ ಎಲ್ಲಿ ಎಷ್ಟು ಬರ್ತದೆ ಅಂತಂದ್ರೆ ಐದನೇ ನಾಲ್ಕು ಬರ್ತದೆ. ಇದನ್ನು ಏನು ಮಾಡಬೇಕು? ಈ ರೀತಿ ಗುರುತಿಸ್ಬೇಕು. ಇಲ್ಲಿ ಏನು ಬರ್ತದೆ? ಐದನೇ ನಾಲ್ಕು ಬರ್ತದಂತ. ಹಾಂ, ಮತ್ತು ಎರಡನೇ ಭಿನ್ನರಾಶಿ ಯಾವುದಂದ್ರೆ ಏಳನೇ ಮೂರು. ಇಲ್ಲಿ ಏನು ಮಾಡಬೇಕು? ಏಳು ಛೇದದಲ್ಲಿ ಎಷ್ಟು ಅದ ನೋಡ್ಕೋಬೇಕು. ಇಲ್ಲಿ ಏಳು ಅದ ಅಂತಂದ್ರೆ ನಾವೇನು ಮಾಡಬೇಕು? ಸೊನ್ನೆಯಿಂದ ಒಂದರ ಮಧ್ಯದಲ್ಲಿ ಏಳು ಸಮಭಾಗಗಳಾಗಿ ಮಾಡ್ಕೋಬೇಕು. ಇದು ಸೊನ್ನೆ ಮತ್ತು ಇದ್ರ ನಡು ಒಂದು ಸೆಂಟಿಮೀಟ್ರ್ ಅಂತರ ಅದ ರೀ. ಮತ್ತು ಇದು ಇದ್ರ ನಡು ಒಂದು ಸೆಂಟಿಮೀಟ್ರ್ ಅಂತರ ಅದ. ಎಲ್ಲ ಒಂದೊಂದು ಒಂದೊಂದು ಸೆಂಟಿಮೀಟ್ರ್ ಅಂತರ ಅದ. ಏಳು ಭಾಗಗಳು ಮಾಡಿದೆವು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಈಗ ನಮಗೇನು ಏಳನೇ ಮೂರು, ಏಳನೇ ಒಂದು, ಏಳನೇ ಎರಡು, ಏಳನೇ ಮೂರು. ಇದು ಏಳನೇ ಮೂರು. ಇದು ಎಷ್ಟು ರೀ? ಏಳನೇ ಮೂರು ಅಂತ ಗುರುತಿಸ್ಬೇಕು. ನೆಕ್ಸ್ಟ್ ಇನ್ನೂ ಒಂದು ಅದ ರೀ, ಹತ್ತನೇ ಆರು. ಹತ್ತನೇ ಆರು ಅಂಬುದು ಇದರಲ್ಲಿ ಗುರುತಿಸ್ಬೇಕು. ಇಲ್ಲಿಂದ ಇಲ್ಲಿಗೆ ಇದು ಸೊನ್ನೆ ಮತ್ತು ಇದು ಒಂದರ ನಡುವೆ ಏನು ಮಾಡಬೇಕು? ಹತ್ತು ಸಮಭಾಗಗಳು ಮಾಡಬೇಕು. ಹತ್ತು ಸಮಭಾಗಗಳಾಗಿ ಮಾಡಿ ಏನು ಮಾಡಬೇಕು? ಆರು, ಹತ್ತನೇ ಆರು ಗುರುತಿಸ್ಬೇಕು. ಇಲ್ಲಿಂದ ಇಲ್ಲಿವರೆಗೆ ಒಂದು, ಇದು ಎರಡು, ಮೂರು, ನಾಲ್ಕು, ಐದು, ಆರು. ಇಲ್ಲಿ ಏನು ಬರ್ತದೆ? ಹತ್ತನೇ ಆರು ಅಂತ ಬರ್ತದೆ. ಹತ್ತನೆಯ ಆರು ಇದು ಈ ರೀತಿ ಗುರುತಿಸ್ಬೇಕು. ಇದು ಏನಂದ್ರೆ ಆರನೇ ಐದು. ಇದು ಇಲ್ಲಿ ಎಷ್ಟು? ಸೊನ್ನೆ. ಇದು ಎಷ್ಟು? ಒಂದು. ಸೊನ್ನೆ ಮತ್ತು ಒಂದರ ಮಧ್ಯದಲ್ಲಿ ಆರು ಸಮಭಾಗಗಳು ಮಾಡ್ಬೇಕು ರೀ. ಯಾಕೆ ಯಾಕೆ ಮಾಡ್ಬೇಕಂತ ಛೇದದಲ್ಲಿ ಆರು ಅದಲ್ಲ ರೀ. ಇಲ್ಲಿ ಹತ್ತಿತ್ತು ಹತ್ತು ಮಾಡಿದೆವು, ಇಲ್ಲಿ ಏಳು ಇತ್ತು ಏಳು ಮಾಡಿದೆವು, ಇಲ್ಲಿ ಐದು ಇತ್ತು ಐದು ಮಾಡ್ಬೇಕು. ಛೇದದಲ್ಲಿ ಎಷ್ಟು ಇರ್ತಿಲ್ಲ ಅಷ್ಟೇ ಏನು ಮಾಡಬೇಕು? ಸಮಭಾಗಗಳಾಗಿ ಮಾಡಬೇಕು. ಮತ್ತು ಅಂಶದಲ್ಲಿ ಎಷ್ಟು ಇರ್ತದೆ ಅದು ಗುರುತಿಸ್ಬೇಕು. ಇದು ಇಲ್ಲಿಂದ ಇಲ್ಲಿವರೆಗೂ ಒಂದು ಅಂದ್ರೆ ಆರನೇ ಒಂದು, ಆರನೇ ಎರಡು, ಆರನೇ ಮೂರು, ಆರನೇ ನಾಲ್ಕು, ಆರನೇ ಐದು ಇಲ್ಲಿ ಬರ್ತದೆ ರೀ. ಎಷ್ಟು ರೀ? ಐದು ಭಾಗಿಸು ಆರು ಅಥವಾ ಆರನೇ ಐದು ಇಲ್ಲಿ ಬರ್ತದೆ. ಈಗ ಇಲ್ಲಿ ಏಳನೇ ಐದನೇ ಏಳು ಅದ ರೀ. ಐದನೇ ಏಳು ಅಂಬುದು ಈ ಸಂಖ್ಯಾ ರೇಖೆ ಮೇಲೆ ಏನು ಮಾಡಬೇಕು? ಗುರುತಿಸ್ಬೇಕು. ಇದು ಸೊನ್ನೆ. ಇಲ್ಲಿ ನೋಡ್ರಿ, ಇಲ್ಲಿವರೆಗೆ ಏನೈತೆ ರೀ? ಅಂಶ ಚಿಕ್ಕದಿತ್ತು, ಛೇದ ದೊಡ್ಡದಿತ್ತು. ಅಂಶ ಚಿಕ್ಕದು, ಛೇದ ದೊಡ್ಡದು, ಅಂಶ ಚಿಕ್ಕದು, ಛೇದ ದೊಡ್ಡದಿತ್ತು. ಆದರೆ ಈ ಒಂದು ಭಿನ್ನರಾಶಿಯಲ್ಲಿ ಏನಂದ್ರೆ ಅಂಶ ದೊಡ್ಡದ, ಛೇದ ಚಿಕ್ಕದ. ಇದು ಯಾವ ರೀತಿ ಗುರುತಿಸ್ಬೇಕಂತಂದಾಗ ಇಲ್ಲಿ ನೋಡ್ರಿ, ಛೇದದಲ್ಲಿ ಎಷ್ಟದ? ಐದದ. ನಾವೇನು ಮಾಡಬೇಕು? ಇಲ್ಲಿ ಏನು ಹೇಳಿದ? ಛೇದದಲ್ಲಿ ಎಷ್ಟು ಇರ್ತದೆ ಅಷ್ಟು ಏನು ಮಾಡಬೇಕು? ಸಮಭಾಗಗಳಾಗಿ ಮಾಡ್ಬೇಕಂತ ಹೇಳಿದ. ಅದೇ ನಿಯಮದಲ್ಲಿ ಇಲ್ಲಿ ಏನು ಮಾಡಬೇಕು? ಛೇದದಲ್ಲಿ ಐದದ, ಐದು ಸಮಭಾಗಗಳು ಮಾಡ್ಬೇಕು. ಈಗ ಇದು ಸೊನ್ನೆ, ಸೊನ್ನೆ ಆಗನ ಒಂದು, ಎರಡು, ಮೂರು, ನಾಲ್ಕು, ಐದು. ಇದು ಏನು ರೀ? ಐದು ಅಂತಂದ್ರೆ ಸೊನ್ನೆಯಿಂದ ಒಂದರ ಮಧ್ಯದಲ್ಲಿ ಎಷ್ಟು ಭಾಗಗಳು ಮಾಡಿದೆ? ಐದು ಭಾಗಗಳು ಮಾಡಿದೆವು. ಮತ್ತು ಇದು ಮುಂದೆ ಆರು, ಏಳು, ಎಂಟು, ಒಂಬತ್ತು, ಹತ್ತು. ಇಲ್ಲಿ ಐದು ಅಂತಂದ್ರೆ ಇಲ್ಲಿಂದ ಇಲ್ಲಿಂದ ಇಲ್ಲಿಗೆ ಒಂದು, ಇದು ಎರಡು, ಇದು ಮೂರು, ಇದು ನಾಲ್ಕು, ಇದು ಐದು ಅಂತಂದ್ರೆ ಇಲ್ಲಿ ಎರಡು ಅಂತ ಬರಬೇಕು.
ಸೊನ್ನೆ ಮತ್ತು ಒಂದರ ಮಧ್ಯದಲ್ಲಿ ಐದು ಸಮಭಾಗಗಳವ ಮತ್ತು ಒಂದು ಮತ್ತು ಎರಡರ ಮಧ್ಯದಲ್ಲಿ ಸೊ ಐದು ಸಮಭಾಗಗಳವ. ಈಗ ನಮಗೆ ಐದನೇ ಏಳು ತೋರಿಸ್ಬೇಕಾಗ್ಯದ ಅಂತಂದ್ರೆ ಇಲ್ಲಿ ಐದನೇ ಒಂದು, ಐದನೇ ಎರಡು, ಐದನೇ ಮೂರು, ಐದನೇ ನಾಲ್ಕು, ಐದನೇ ಐದು ಅಂತಂದ್ರೆ ಒಂದು ಬಂತು. ಐದನೇ ಐದು ಅಂತಂದಾಗ ಐದನೇ ಐದು ಅಂತ ಐದು ಒಂದ್ಲೆ ಐದು ಒಂದ್ಲೆ ಅಂತಂದ್ರೆ ಒಂದು ಬಂತು. ಐದನೇ ಆರು, ಐದನೇ ಏಳು, ಇಲ್ಲಿ ಎಷ್ಟು ಬರಬೇಕು? ಐದನೇ ಏಳು ಅಂತ ಬರಬೇಕು. ಇಲ್ಲಿ ಯಾವ ರೀತಿ ಅಂತಂದಾಗ ಇಲ್ಲಿ ನೋಡ್ರಿ, ಇದು ಇದ್ರದ್ದು ಏನದ ರೀ, ಒಂದಕ್ಕಿಂತ ಹೆಚ್ಚಿನ ಬೆಲೆ ಅದ ಇದ್ರದ್ದು. ಈ ಭಿನ್ನರಾಶಿದು ಏನದ ರೀ ಅಂತ ಒಂದಕ್ಕಿಂತ ಹೆಚ್ಚಿನ ಬೆಲೆ ಅದ, ಅಂದ್ರೆ ಒಂದ್ರ ಮ್ಯಾಲೆ ಹೋಗಿಂದ ಅದ ರೀ ಇದು. ಆದ್ದರಿಂದ ಏನು ಮಾಡಬೇಕು, ಯಾವ ರೀತಿ ಅಂತಂದ್ರೆ ಛೇದದಲ್ಲಿ ಎಷ್ಟು ಇರ್ತದೆ ನೋಡ್ರಿ ಅಷ್ಟು ಏನು ಮಾಡಬೇಕು, ಸಮಭಾಗಗಳು ಮಾಡಬೇಕು. ಛೇದದಲ್ಲಿ ಎಷ್ಟು ಇರ್ತದೆ ನೋಡ್ರಿ ಅಷ್ಟು ಏನು ಮಾಡಬೇಕು, ಸಮಭಾಗಗಳು ಮಾಡಬೇಕು. ಸಮಭಾಗಗಳು ಮಾಡಿ ಮ್ಯಾಲೆ ಆರು ಇರಲಿ, ಏಳು ಇರಲಿ, ಎಂಟು ಇರಲಿ, ಅದ್ರ ಮ್ಯಾಲೆ ಏನು ಮಾಡಬೇಕು, ಒಂದ್ರ ಮ್ಯಾಲೆ ಈ ರೀತಿ ಗುರುತು ಮಾಡಿ ಮಾಡ್ಬೇಕು ರೀ. ಇಲ್ಲಿಗೆ ಎರಡನೇ ಪ್ರಶ್ನೆ ಮುಗೀತು. ಮೂರನೇದು ಪ್ರಶ್ನೆ ಏನದ, ಸೊನ್ನೆ ಮತ್ತು ಒಂದರ ನಡುವೆ ಎಷ್ಟು ಭಿನ್ನರಾಶಿಗಳಿವೆ ಯೋಚಿಸಿ, ನಿಮ್ಮ ಸಹಪಾಠಿಗಳೊಂದಿಗೆ ಚರ್ಚಿಸಿ ಮತ್ತು ನಿಮ್ಮ ಉತ್ತರವನ್ನು ಬರೆಯಿರಿ. ಈಗ ನೋಡ್ರಿ, ಸೊನ್ನೆ ಮತ್ತು ಒಂದರ ಇಲ್ಲಿ ಮೊದಲನೇದು ಭಿನ್ನರಾಶಿ ನೋಡಿದಾಗ ಸೊನ್ನೆ ಮತ್ತು ಒಂದರ ಮಧ್ಯದಲ್ಲಿ ಎಷ್ಟು ಹತ್ತು ಸಮಭಾಗಗಳು ಮಾಡಿದೇವ್ರಿ. ಹಾಂ, ಹತ್ತು ಸಮಭಾಗಗಳು ಮಾಡಿ ಈ ರೀತಿ ಗುರುತಿಸಿದೆವು. ಮತ್ತು ಎರಡನೇದು ಇದರಲ್ಲಿ ನೋಡಿ, ಸೊನ್ನೆಯಿಂದ ಒಂದರದಲ್ಲಿ ಐದು ಸಮಭಾಗಗಳು ಮಾಡಿದೆವು. ಮತ್ತು ಸೊನ್ನೆಯಿಂದ ಒಂದರಲ್ಲಿ ಏಳು ಸಮಭಾಗಗಳು ಮಾಡಿದೆವು. ಮತ್ತು ಸೊನ್ನೆಯಿಂದ ಒಂದರ ಮಧ್ಯದಲ್ಲಿ ಹತ್ತು ಸಮಭಾಗಗಳು ಮಾಡಿದೆವು. ಸೊನ್ನೆಯಿಂದ ಒಂದರ ಮಧ್ಯದಲ್ಲಿ ಎಷ್ಟು ಆರು ಸಮಭಾಗಗಳು ಮಾಡಿದೆವು. ಇಲ್ಲಿ ಸೊನ್ನೆಯಿಂದ ಎರಡು ಅಥವಾ ಒಂದರ ಮಧ್ಯದಲ್ಲಿ ಐದು ಸಮಭಾಗಗಳು ಮಾಡಿದೆವು. ಇಲ್ಲಿ ಎಲ್ಲವನ್ನು ಗಮನಿಸಿದ ನಮಗೆ ಏನು ತಿಳಿದು ಬರುತ್ತಂತಂದ್ರೆ ಸೊನ್ನೆ ಮತ್ತು ಒಂದರ ನಡುವೆ ಎಷ್ಟು ಬೇಕಷ್ಟು ನಾವೇನು ಮಾಡ್ಬೋದು, ಭಿನ್ನರಾಶಿಯನ್ನು ಇಳಿಸ್ಬೋದು ರೀ, ಗುರುತಿಸ್ಬೋದು. ಆದ್ದರಿಂದ ಮೂರನೇ ಪ್ರಶ್ನೆ ಉತ್ತರ ಏನದಂತಂದ್ರೆ ಅಪರಿಮಿತ ಅಪರಿಮಿತ ಭಿನ್ನರಾಶಿ, ಅಪರಿಮಿತ ಭಿನ್ನರಾಶಿಗಳು, ಅಪರಿಮಿತ ಅಪರಿಮಿತ ಭಿನ್ನರಾಶಿಗಳು ಅಂತ ಬರಿಬೋದು. ಇದು ಮೂರನೇ ಪ್ರಶ್ನೆ. ಈಗ ಅದೇ ರೀತಿ ನಾಲ್ಕನೇ ಪ್ರಶ್ನೆ ಏನದ ಅಂತಂದಾಗ, ಮುಂದೆ ತೋರಿಸಿರುವ ನೀಲಿ ರೇಖೆ ಮತ್ತು ಕಪ್ಪು ರೇಖೆಯ ಉದ್ದ ಎಷ್ಟು? ಸೊನ್ನೆ ಮತ್ತು ಒಂದರ ನಡುವಿನ ದೂರ ಒಂದು ಏಕಮಾನ ಉದ್ದವಿದೆ ಮತ್ತು ಅದನ್ನು ಎರಡು ಸಮಭಾಗಗಳಾಗಿ ವಿಭಾ ವಿಭಾಗಿಸಲಾಗಿದೆ. ಪ್ರತಿ ಭಾಗದ ಉದ್ದ ಎರಡನೇ ಒಂದು ಆಗಿದೆ. ಆದ್ದರಿಂದ ನೀಲಿ ರೇಖೆ ಎರಡನೇ ಒಂದು ಏಕಮಾನ ಉದ್ದವಿದೆ. ಕಪ್ಪು ರೇಖೆಯ ಉದ್ದವನ್ನು ನೀಡುವ ಭಿನ್ನರಾಶಿಯನ್ನು ಬಾಕ್ಸ್ನಲ್ಲಿ ಬರೆಯಿರಿ. ಇಲ್ಲಿ ನೋಡ್ರಿ ಏನದ ಅಂತ, ಸೊನ್ನೆ ಮತ್ತು ಒಂದರ ನಡುವೆ ಎಷ್ಟು ಎರಡು ಸಮಭಾಗಗಳಾಗಿ ಮಾಡಿದ ರೀ. ಎಷ್ಟು ಸೊನ್ನೆ ಮತ್ತು ಒಂದರಲ್ಲಿ ಎರಡು ಸಮಭಾಗ, ಇದು ಒಂದು, ಇದು ಎರಡು, ಎರಡು ಸಮಭಾಗಗಳು ಮಾಡಿದ. ಮತ್ತು ಇಲ್ಲಿಂದ ಇಲ್ಲಿ ಕೂಡ ಒಂದು ಮತ್ತು ಎರಡರ ಮಧ್ಯದಲ್ಲಿ ಎರಡು ಸಮಭಾಗಗಳಾಗಿ ಮಾಡಿದ್ದಾರೆ. ಮಾಡಿದಾಗ ಏನು ಮಾಡ್ಬೇಕಂತ, ನೀಲಿ ಬಣ್ಣದ ಏಕಮಾನ ದೂರ ಎಷ್ಟದ ಅಂತಂದ್ರೆ ಎರಡನೇ ಒಂದದ. ಈ ಕಪ್ಪು ಬಣ್ಣದ ಎಷ್ಟದ ಅಂತ ನಾವೇನು ಮಾಡಬೇಕು, ತೋರಿಸ್ಬೇಕು. ಇಲ್ಲಿ ಕಪ್ಪು ಬಣ್ಣದ ಎಷ್ಟದ ಅಂತಂದ್ರೆ ಇಲ್ಲಿಂದ ಇಲ್ಲಿವರೆಗೆ ಎರಡು ಭಾಗಗಳು ಮಾಡಿಂದ ಮತ್ತು ಇಲ್ಲಿಂದ ಇಲ್ಲಿವರೆಗೂ ಎರಡು ಭಾಗ ಮಾಡಿಂದ ಅಂತಂದ್ರೆ ಇಲ್ಲಿ ಎಷ್ಟು ಅಂತಂದ್ರೆ ಎರಡನೇ ಇದು ಎರಡನೇ ಒಂದು, ಎರಡನೇ ಎರಡು ಅಂತ ಒಂದು, ಎರಡನೇ ಮೂರು ಅಂತ ಬರಿಬೇಕ್ರಿ. ಇಲ್ಲಿ ಎಷ್ಟು ಎರಡನೆಯ ಇದು ಎರಡನೆಯ ಮೂರು. ಕಪ್ಪು ಬಣ್ಣದ ಕಪ್ಪು ಬಣ್ಣದ ಉದ್ದ ಎಷ್ಟದ ರೀ, ಎರಡನೇ ಮೂರು ಅದ. ಅದೇ ರೀತಿ ಐದನೇ ಪ್ರಶ್ನೆ, ಕಪ್ಪು ರೇಖೆಗಳ ಉದ್ದವನ್ನು ನೀಡುವ ಭಿನ್ನರಾಶಿಗಳನ್ನು ಅದರ ಸಂಬಂಧಿತ ಬಾಕ್ಸ್ಗಳಲ್ಲಿ ಬರೆಯಿರಿ. ಕಪ್ಪು ಬಣ್ಣ ಇವು ರೀ, ಇದ್ರದ್ದು ಭಿನ್ನರಾಶಿ ಇಲ್ಲಿ ಬಾಕ್ಸ್ಗಳದಾಗ ಬರಿಬೇಕ್ರಿ. ಯಾವ ರೀತಿ ಅಂತಂದ್ರೆ ನಾನು ನಿಮಗೂ ಒಂದು ಇದು ಹೇಳಿದ ನೋಡ್ರಿ, ಐದನೇ ಏಳು ಅಂತಂದ್ರೆ ಅಂಶ ದೊಡ್ಡದಿದ್ದಾಗ ಛೇದ ಚಿಕ್ಕದಿದ್ದಾಗ ಯಾವ ರೀತಿ ಬರಬೇಕಂತ ಆ ಒಂದು ನಿಯಮದಲ್ಲಿ ಇಲ್ಲಿ ಏನು ಮಾಡಿದ್ದಾರೆ, ಈ ಭಿನ್ನರಾಶಿಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡ್ರಿ, ಸೊನ್ನೆ ಮತ್ತು ಒಂದರ ಮಧ್ಯದಲ್ಲಿ ಎಷ್ಟು ಭಾಗಗಳು ಮಾಡಿಂದ ಅದು ನೋಡ್ಕೋಬೇಕು. ಒಂದು, ಇಲ್ಲಿಂದ ಇಲ್ಲಿವರೆಗೂ ಒಂದು, ಎರಡು, ಮೂರು, ನಾಲ್ಕು, ಐದು ಸಮಭಾಗಗಳವ. ಮತ್ತು ಇಲ್ಲಿ ಐದವ, ಸೊನ್ನೆ ಮತ್ತು ಒಂದರ ಮಧ್ಯದಲ್ಲಿ ಐದು ಅಂದ್ರೆ ಈ ಕಡೆ ಕೂಡ ಎಷ್ಟು ಇರ್ತಾವೆ, ಐದು ಇರ್ತಾವೆ. ಇದು ಇಲ್ಲಿಂದ ಇಲ್ಲಿವರೆಗೂ ಒಂದು, ಎರಡು, ಮೂರು, ನಾಲ್ಕು, ಐದು, ಐದವ ರೀ. ಈಗ ಇದು ಭಿನ್ನರಾಶಿಯಲ್ಲಿ ಇಲ್ಲಿ ಯಾವ ರೀತಿ ಬರ್ದೆ, ಐದನೇ ಒಂದು, ಐದನೇ ಎರಡು, ಐದನೇ ಮೂರು, ಐದನೇ ನಾಲ್ಕು, ಇಲ್ಲಿ ಐದನೇ ಐದು ಅಂತಂದು ಒಂದು ಬರ್ತದೆ. ಐದನೇ ಐದು ಅಂತಂದ್ರೆ ಐದು ಒಂದ್ಲೆ ಐದು ಒಂದ್ಲೆ ಐದು ಒಂದ್ಲೆ ಅಂತಂದ್ರೆ ಒಂದು ಬರ್ತದೆ. ಈಗ ಇಲ್ಲಿ ಎಷ್ಟು ಬರ್ತದೆ ಅಂತಂದ್ರೆ ಇಲ್ಲಿ ಕಪ್ಪು ಬಣ್ಣದ ಇದದ ನೋಡ್ರಿ ಉದ್ದ ಎಷ್ಟು ಅದ ಅಂತಂದ್ರೆ ನಾವೇನು ಮಾಡ್ಬೇಕು, ಇಲ್ಲಿ ಛೇದದಲ್ಲಿ ಎಷ್ಟು ಅಂತ ಎಷ್ಟು ಸಮಭಾಗಗಳು ಮಾಡಿದ ಅದು ಛೇದದಲ್ಲಿ ಬರ್ಬೇಕು ರೀ. ಛೇದದಲ್ಲಿ ಎಷ್ಟು ಸಮಭಾಗಗಳು ಮಾಡಿದ ಇಲ್ಲಿ ಇಲ್ಲಿ ಸೊನ್ನೆಯಿಂದ ಒಂದರ ಮಧ್ಯದಲ್ಲಿ ಐದವ, ಐದೇ ಬರ್ಬೇಕು ಇಲ್ಲಿ. ಮತ್ತು ಈಗ ಇಲ್ಲಿ ಅಂಶದಲ್ಲಿ ಎಷ್ಟು ಬರ್ಬೇಕಂತಂದ್ರೆ ಇಲ್ಲಿ ಐ ಐದನೇ ನಾಲ್ಕು ಆಗ್ಯದ, ಐದನೇ ಐದು, ಇಲ್ಲಿ ಎಷ್ಟು ಬರೋದು ಐದನೇ ಆರು, ಇಲ್ಲಿ ಐದನೇ ಏಳು, ಇಲ್ಲಿ ಐದನೇ ಎಂಟು, ಇಲ್ಲಿ ಐದನೆಯ ಒಂಬತ್ತು, ಇಲ್ಲಿ ಐದನೆಯ ಹತ್ತು. ಹತ್ತು ಅಂತಂದಾಗ ಈಗ ಐದು ಒಂದ್ಲೆ ಐದು ಎರಡ್ಲೆ ಅಂತಂದ್ರೆ ಎಷ್ಟು ಬಂತು, ಇದು ಎರಡು ಬಂತು, ಇಲ್ಲಿ ಎರಡು ಅದ ರೀ. ಹಾಗಾಗಿ ಇಲ್ಲಿ ಲೆಕ್ಕಾಚಾರ ಮಾಡಿ ಎಂಬ ಒಂದು ಶೀರ್ಷಿಕೆ ಅಡಿಯಲ್ಲಿ ಮುಗೀತು. ಇಲ್ಲಿ ಕೆಳಗಡೆ ಒಂದು ಇದು ಕೊಟ್ಟಿಂದ ರೀ, ಏನದ ಅಂತಂದ್ರೆ ಮಿಶ್ರ ಭಿನ್ನರಾಶಿ ಕೊಟ್ಟಿಂದ ರೀ. ಒಂದಕ್ಕಿಂತ ದೊಡ್ಡದಾದ ಭಿನ್ನರಾಶಿ ಇವು. ಈಗ ಇಲ್ಲೇನು ಮಾಡಿದೆ ನೋಡ್ರಿ, ಇವು ಎಲ್ಲ ಏನವ ರೀ, ಒಂದಕ್ಕಿಂತ ದೊಡ್ಡ ಭಿನ್ನರಾಶಿಗಳವ ಇವು. ಇವು ಅಂತಂದ್ರೆ ಒಂದ್ರ ಮ್ಯಾಲೆ ಬಂದಿದ್ದಾವೆ ರೀ. ಇವು ಒಂದ್ರ ಮ್ಯಾಲೆ ಅಂತ ಒಂದಕ್ಕಿಂತ ದೊಡ್ಡ ಭಿನ್ನರಾಶಿಗಳು ಅವ ಅಂತ ಅರ್ಥ. ಹಾಂ, ಈಗ ಅದೇ ಎಂಬುದು ಇಲ್ಲಿ ಬರಿಬೇಕ್ರಿ. ಈಗ ನಿಮ್ಮ ಸಂಖ್ಯಾ ರೇಖೆಯ ಮೇಲೆ ಇಲ್ಲಿ ತನಕ ಏನು ಗುರುತಿಸಿರಿ ಅದು ಇಲ್ಲಿ ಬರಿಬೇಕು. ಏನದ ಅಂತಂದ್ರೆ ಒಂದು ಏಕಮಾನಕ್ಕಿಂತ ಚಿಕ್ಕದಾದ ಉದ್ದಗಳು ಇಲ್ಲಿ ಬರಬೇಕು, ಒಂದು ಏಕಮಾನಕ್ಕಿಂತ ದೊಡ್ಡದಾದ ಉದ್ದಗಳು ಇಲ್ಲಿ ಬರಬೇಕು. ಈಗ ಒಂದಕ್ಕಿಂತ ಚಿಕ್ಕ ಮಾನ ಅಂತಂದ್ರೆ ಇಲ್ಲೇ ಇಲ್ಲೇ ಪ್ರಶ್ನೆದಾಗ ಅದ ನೋಡ್ರಿ. ಒಂದಕ್ಕಿಂತ ಚಿಕ್ಕ ಅಂತಂದ್ರೆ ಸೊನ್ನೆ ಮತ್ತು ಒಂದರ ಮಧ್ಯದಲ್ಲಿ ಇವು ಅವ ರೀ. ಇವು ಎಲ್ಲ ಇಲ್ಲಿ ಏನು ಮಾಡ್ಬೋದು, ಬರಿಬೋದು ರೀ.
ಐದನೇ ಒಂದು, ಐದನೇ ಎರಡು, ಐದನೇ ಮೂರು, ಅಥವಾ ಇಲ್ಲೊಂದದ ನೋಡ್ರಿ ಎರಡನೇ ಒಂದು, ಅದು ಕೂಡ ಬರಿಬೋದು. ಈಗ ಇವು ಒಂದು ಏಕಮಾನಕ್ಕಿಂತ ಚಿಕ್ಕದಾದ ಉದ್ದಗಳು. ಈಗ ಒಂದು ಏಕಮಾನಕ್ಕಿಂತ ದೊಡ್ಡದಾದ ಉದ್ದಗಳು ಈಗ ಇಲ್ಲೇ ಮಾಡಿದ್ವಿ ನೋಡ್ರಿ, ಇವು ಬರಿಬೋದು ರೀ. ಏನು ಐದನೇ ಆರು, ಐದನೇ ಏಳು, ಐದನೇ ಎಂಟು ಅಂತ ಏನು ಮಾಡ್ಬೋದು, ಬರಿಬೋದು ರೀ. ಇಷ್ಟು ಬರಿಬೋದು. ಇಲ್ಲಿಗೆ ಪುಟ ಸಂಖ್ಯೆ ಮೂವತ್ತೊಂದು ಮುಗೀತು ಮಕ್ಕಳೇ.